ರಾಕೇಶ್ ಅವ್ರ ಸತ್ತು ಎಂಟು ವರ್ಷ ಆಯ್ತು ಈಗ ವಿಚಾರನ ಪ್ರಸ್ತಾಪ ಹ್ಞೂ ರಾಜಕೀಯಕ್ಕೋಸ್ಕರ ಮಾಡತಕ್ಕಂಥದ್ದು ಅವರು ಎರಡು ಸಾವಿರದ ಹದಿನಾರರಲ್ಲಿ ಸತ್ತು ಎಷ್ಟನೇದು ಇಷ್ಟು ಈಗ ಅಲ್ಕು ಇಲ್ಕು ಸಂಬಂಧ ಏನು ಇಲ್ಲಿ ಇವ್ರ ಅಣ್ಣನ ಮಗ ರೇಪ್ ಮಾಡಿದಾನೆ ಅಂತ ಇರೋದು ಕೇಸು ವೈರಲ್ ಮಾಡಿದ ಇನ್ನೂ ಅಪರಾಧ ಅಂತ ಸರ್ ಅವರು ವೈರಲ್ ಮಾಡಿರೋದು ಅಪರಾಧ ಅದು ಇಲ್ಲಿ ಯಾವ ಯಾವ ಸೆಕ್ಷನ್ ಅಲ್ಲಿ ಹೇಳ್ತದೆ ಅಲ್ಲ ಮಹಿಳೆ ಅಲ್ಲ ಯಾವ ಸೆಕ್ಷನ್ ಮಾಡಿದೆ ಇಂಡಿಯನ್ ಪೀನಲ್ ಕೋಡ್ ನಲ್ಲಿ ಯಾವ ಸೆಕ್ಷನ್ ಹೇಳ್ತದೆ ಇಂಡಿಯನ್ ಪೀನಲ್ ಕೋಡ್ ನಲ್ಲಿ ಸೆಕ್ಷನ್ ಹೇಳಿದ್ರೆ ಕೋರ್ಟ್ ಮಾಡಿದ್ರೆ ಮಾಡಿದ್ರೆ ಇಂಡಿಯನ್ ಪೀನಲ್ ಕೋಡ್ ಅಲ್ವಾ ಅದ್ರ ಪ್ರಕಾರ ತಾನೆ ಶಿಕ್ಷೆ ಕೊಡೋದು ಯಾವ ಸೆಕ್ಷನ್ ಅಡಿನಲ್ಲಿ ಕುಮಾರಸ್ವಾಮಿ ಹೇಳೋದು ಮಾಡ್ತಾರೆ ಮಾಡಿ ಹೇಳ್ತಾ ಇದ್ದಾರೆ ನಾನು ಅದನ್ನು ಅವ್ರ ಮುಖ ತೋರಿಸಿ ಇದೆಲ್ಲ ಮಾಡಿ ಪ್ರಚಾರ ಮಾಡೋದು ಅದು ರೈಟ್ ರೈಟ್ ಸರಿ ಅಂತ ಹೇಳಕ್ ಹೋಗಲ್ಲ ಇಟ್ ಇಸ್ ಆರ್ ಆಲ್ ಅಫೆನ್ಸ್ ಬಟ್ ಇವ್ರು ಹೇಳೋ ಪ್ರಕಾರ ಇದು ರೇಪ್ಗಿಂತ ದೊಡ್ಡದು ಅಂತ ಹೇಳ್ತಾರಲ್ಲ ಯಾವ ಸೆಕ್ಷನ್ ಅಡಿಲಿ ಬರ್ತದೆ ಅದು ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಯಾವ ಸೆಕ್ಷನ್ ಬರ್ತದೆ ಅಥವಾ ಇನ್ಯಾವುದಾದ್ರು ಕ್ರಿಮಿನಲ್ ಲಾ ಇದ್ದರೆ ಇವ್ರದ್ದು ಏನಾದರೂ ಹೊಸ ಕ್ರಿಮಿನಲ್ ಲಾ ಇದ್ದರೆ ಹೇಳಿ